ಈ ಹಮಾರೆ ಬಾರೆ ಅನ್ನೋ ಸಿನಿಮಾದಲ್ಲಿ 11 ಕಟ್ ಮಾಡಿದ್ದಾರೆ. ಡೈಲಾಗ್ಸ್ ಆಗಿರ್ಬೋದು, ಮತ್ತು ಟೈಟಲ್, ಅದು ಹಮ್ ದೋ ಹಮಾರೆ ಬಾರ ಅನ್ನೋ ಸಿನಿಮಾ ಇದ್ದದನ್ನು ಟೈಟಲ್ಲು ಚೇಂಜ್ ಮಾಡಿ ಹಮಾರ ಬಾರ ಅಂತ ತೀರ್ಮಾನ ಮಾಡಿದ್ದಾರೆ. ಮತ್ತು ಬಾಂಬೆ ಹೈಕೋರ್ಟು ಕೂಡ ಅವ್ರ ಮೇಲೆ ಇಂಜಂಕ್ಷನ್ ಇದ್ದಿದ್ದು ತೆಗೆದಾಕಿ ಅದನ್ನು ರಿಲೀಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಟ್ರೈಲರ್ ನೋಡಿಕೊಂಡು ಒಂದು ಡೈಲಾಗಿಂದ ಇಡೀ ಸಿನಿಮಾ ಬ್ಯಾನ್ ಮಾಡೋದು, ಕೋಟಿ ಕೋಟಿ ಬಂಡವಾಳ ಹಾಕಿರ್ತಾರೆ. ಸಿನಿಮಾನು ನೋಡದೆ ಒಂದು ಡೈಲಾಗ್ ನಿಮಗೆ ಸಮಸ್ಯೆ ಇದೆ ಅಂದರೆ ಅದನ್ನು ಮತ್ತೆ ನೀವು ಸೆನ್ಸರ್ ಬೋರ್ಡ್ ಕಳಿಸಿ ಆ ಡೈಲಾಗ್ನ ಬೇಕಾದರೆ ಮ್ಯೂಟ್ ಮಾಡಿಸಿ ಅಥವಾ ಟ್ರೈಲರ್ಗೆ ನೀವು ಬೇರೆ ಬೇರೆ ಥರ ಚೇಂಜಸ್ ಕೊಡ್ಬೋದು. ಅದು ಕೂಡ ನಿಮ್ಮ ತೀರ್ಮಾನದಲ್ಲಿದೆ. ಆದರೆ ಅದು ಬಿಟ್ಟು ಸಂಪೂರ್ಣವಾಗಿ ಸಿನಿಮಾ ನೋಡದೆ ಅದನ್ನು ಬ್ಯಾನ್ ಮಾಡೋದಿರುತ್ತಲ್ಲ, ಅದು ಸಿನಿಮಾ ರಂಗದ ವಾಕ್ ಸ್ವಾತಂತ್ರ್ಯದ ಮೇಲೆ ಆಗುತ್ತೆ. ಈ ಕೋಟಿ ಕೋಟಿ ದುಡ್ಡು ಹಾಕಿರೋರ ಮೇಲೆ ಅದು ರಿಸ್ಕ್ ಆಗುತ್ತೆ. ನಾಳೆ ದಿನ ಯಾವ ಸರ್ಕಾರ ಬೇಕು, ಇದು ನಮ್ಮ ಸಿನಿಮಾ ಆಗಿರ್ಬೋದು, ಯಾವ ಸಿನಿಮಾದ ಬೇಕಾದ್ರೂ ಅವರ ಇಷ್ಟ ಪಂಡಗೆ ಬ್ಯಾನ್ ಮಾಡೋಕ್ಕೆ ಇದು ಒಂದು ಮಾದರಿ ಆಗುತ್ತೆ. ಅದು ನಮಗೆ ಸರಿ ಹೋಗಲ್ಲ. ನಿಮ್ಗೆ ಇಷ್ಟ ಇಲ್ಲದಿದ್ರೆ ಸೆನ್ಸರ್ ಬೋರ್ಡ್ನಲ್ಲಿ ಮತ್ತೆ ಹಾಕಿ, ಕರ್ನಾಟಕದ ಸೆನ್ಸರ್ ಬೋರ್ಡ್ ಅಥವಾ ಹಿಂದಿನಲ್ಲಿ ಮತ್ತೆ ಸೆನ್ಸರ್ ಮಾಡಿಸಿ ಅಥವಾ ಏನೋ ಈ ಥರದ್ದು ಮಾಡಿಸಿ ಅದನ್ನು ಸ್ವಲ್ಪ ಆ್ಯಕ್ಷನ್ ತಗೋಬೋದು ಅದ್ರ ಮೇಲೆ. ಬಟ್ ಅದು ಬಿಟ್ಟು ಇಡೀ ಸಿನಿಮಾ ನೋಡ್ದಂಗೆ ಸಿನಿಮಾ ಬ್ಯಾನ್ ಮಾಡೋದು ನಮ್ಗೆ ಸರಿ ಕಾಣಿಸಲ್ಲ. ಮತ್ತು ಎರಡನೇದು, ಅಕಾರ್ಡಿಂಗ್ ಟು 1964 ಸಿನಿಮಾ ರಿಜಿಸ್ಟ್ರೇಷನ್, ಅದು ಇದು ಒಂದು ಯಾವುದೋ ಒಂದು ಇದಿದೆ, ಕಾಯ್ದೆ ಇದೆ. ಆ ಕಾಯ್ದೆ ಅಡಿಯಲ್ಲಿ ಇವರು ಅದನ್ನು ಬ್ಯಾನ್ ಮಾಡಿದ್ದಾರೆ ಈ ಸರ್ಕಾರ. ಆ ಕಾಯ್ದೆಯಲ್ಲಿ 2 ವಾರ ಬ್ಯಾನ್ ಅಂತ ಮಾತ್ರ ಇರೋದು ಅಂತ ಅದರಲ್ಲಿದೆ. ಇವರು 2 ವಾರ ಆದ್ಮೇಲೆ ರಿಲೀಸ್ ಮಾಡೋದಲ್ಲ, 2 ವಾರ ಆದ್ಮೇಲೆ ಇನ್ನೂ 2 ವಾರ ಹಾಕ್ಬಿಟ್ಟು ಇನ್ನೂ ಮತ್ತೆ ಬ್ಯಾನ್ ಮಾಡ್ತಾರೆ. ಆಮೇಲೆ ಇನ್ನೊಂದು, ಸಿನಿಮಾ ರಿಲೀಸ್ ಮಾಡಿದಾಗ, ಇಡೀ ದೇಶದಲ್ಲಿ ರಿಲೀಸ್ ಮಾಡಿದಾಗ ಪ್ರೊಡ್ಯೂಸರ್ಗೆ ಎಲ್ಲ ಕಡೆ ಥಿಯೇಟರ್ಸ್ ನೋಡ್ತಾರೆ. ಒಂದ್ಸಲಿ ಸಿನಿಮಾ ರಿಲೀಸ್ ಆಗಕ್ಕೆ ಬಿಟ್ಟಿಲ್ಲ ಅಂದಮೇಲೆ ಮತ್ತೆ ಡಿಸ್ಟ್ರಿಬ್ಯೂಟರ್ಸ್ ಮುಂದೆ ಬಂದು ರಿಲೀಸ್ ಮಾಡ್ತಾರೆ ಅಂತ ನಂಬಿಕೆ ಇರಲ್ಲ. ನೋಡ್ರಿ, ನಿಮ್ಗೆ ಭಾಳ ಕಾಂಟ್ರವರ್ಸಿ ಇದೆ, ಸರ್ಕಾರನೇ ಬ್ಯಾನ್ ಮಾಡಿದೆ, ನಾವು ರಿಸ್ಕ್ ತೊಗೊಳಲ್ಲ. ಯಾಕಂದ್ರೆ ಇದರಲ್ಲಿ ಹಣಕಾಸು ಬಂಡವಾಳದ ಬಗ್ಗೆ ಬರುತ್ತೆ. ಒಂದ್ಸಲಿ June 7 court permission ಕೊಟ್ಟು ರಿಲೀಸ್ ಮಾಡಿಲ್ಲ ಅಂದಮೇಲೆ ಅದು ಮತ್ತೆ ರಿಲೀಸ್ ಆಗೋದಕ್ಕೆ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಮತ್ತೆ ರಿಲೀಸ್ ಮಾಡೋಕ್ಕೆ ಡಿಸ್ಟ್ರಿಬ್ಯೂಟರ್ಸ್ ಹಿಂದೆ ಮುಂದೆ ನೋಡ್ತಾರೆ, ಎಕ್ಸಿಬಿಟರ್ಸ್ ಹಿಂದೆ ಮುಂದೆ ನೋಡ್ತಾರೆ, ಮತ್ತೆ ಪ್ರೊಡ್ಯೂಸರ್ಗಳು ಭಾಳ ನಷ್ಟ ಆಗುತ್ತೆ. ಆ್ಯಕ್ಟರ್ಸ್ಗಳಿಗೂ ಅವರ ಒಂದು ಕಷ್ಟಪಟ್ಟು ಕೆಲಸ ಮಾಡಿರೋ, ಅವರ ಎಫರ್ಟ್ ಹಾಕಿರೋದೆಲ್ಲ ವೇಸ್ಟ್ ಆಗುತ್ತೆ. ತಂತ್ರಜ್ಞರು ಇರ್ತಾರೆ. ಒಂದು ಸಿನಿಮಾದಲ್ಲಿ ಒಂದು ಧರ್ಮದ ಬಗ್ಗೆ ಅಥವಾ ಒಂದು ಲಿಂಗದ ಬಗ್ಗೆ ಅಥವಾ ಒಂದು ವರ್ಗದ ಬಗ್ಗೆ ಯಾವ ಸಿನಿಮಾ ಮಾಡಿಲ್ಲ ಅಂತ ನಾವು ಭಾವಿಸ್ತೀವಿ. ಯಾವುದೇ ಒಂದು ಸಿನಿಮಾ ಅಂದರೆ ಅದು ಒಂದು ಓವರ್ ಆಲ್ ಟೀಮ್ ಎಫರ್ಟ್ ಅಂತ ಹೇಳುತ್ತೆ. ಆ ಇಡೀ ಟೀಮ್ ವಿರುದ್ಧ ಈ ಕ್ರಮ ತಗೊಂಡಿರೋದು ನಮ್ಗೆ ಸರಿಯಾಗಿ ಕಾಣಿಸಲ್ಲ. ಒಂದು ವರ್ಷದ ಮೇಲಾಗಿದೆ. ಲಿಂಗಾಯತ ಒಕ್ಕಲಿಗ ಸಮುದಾಯಗಳು ದೊಡ್ಡ ಮಟ್ಟಕ್ಕೆ ಪಕ್ಷಾತೀತವಾಗಿ ಅದನ್ನು ವಿರೋಧ ಮಾಡಿದ್ರು ಕೂಡ ಇವರು ಅದನ್ನ ಮೀರಿ ಒಂದು ಅಹಿಂದದ ಪರವಾಗಿ ನಿಂತಿಲ್ಲ. ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯಗೆ ಈ ವಿಚಾರದಲ್ಲಿ ಒಂದು ಅಹಿಂದದ ಪರವಾಗಿ ಇದೀವಿ, ಒಂದು ಅನ್ಯಾಯದ ವಿರುದ್ಧ ಇದೀವಿ, ಒಂದು ಶೋಷಿತ ಸಮುದಾಯದ ವಿರುದ್ಧ ಇದೀವಿ, ಒಂದು ಪರವಾಗಿದ್ದೀವಿ ಅಂತ ಹೇಳೋ ನೈತಿಕ ಹಕ್ಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗಿಲ್ಲ. ಯಾಕಂದ್ರೆ ಇಷ್ಟು ವರ್ಷ ಆದ್ರೂ ಜಾತಿ ಜನಗಣತಿ ಬಿಡುಗಡೆ ಮಾಡ್ತಾ ಇಲ್ಲ ಅಂದ್ರೆ ಇದು ಒಂದು ಖಂಡಿತ ಒಂದು ಸಮಸ್ಯೆ, ಇದು ಒಂದು ಮೀನಾಮೇಷ ಎಣಿಸ್ತಾ ಇದ್ರೆ ಇದನ್ನ ಒಪ್ಪಕ್ಕಾಗಲ್ಲ. ನಮ್ಮ ದಲಿತರಿಗೆ, ನಮ್ಮ ಆದಿವಾಸಿಗಳಿಗೆ, ನಮ್ಮ ಹಿಂದುಳಿದವರಿಗೆ, ನಮ್ಮ ಮುಸಲ್ಮಾನರ ಸಂಖ್ಯೆ ಆದಿವಾಸಿಗಳಿಗೆ, ನಮ್ಮ ಅಲೆಮಾರಿಗಳಿಗೆ, ನಮ್ಮ ಶೋಷಿತ ವರ್ಗಕ್ಕೆ ಜಾತಿ ಜನಗಣತಿ ಬಿಡುಗಡೆ ಆಗಬೇಕು. ಅದರ ತಕ್ಕಂತೆ ಯೋಜನೆಗಳಾಗಬೇಕು, ಅದರ ತಕ್ಕಂತೆ ನಮಗೆ ಕೆಲಸಗಳಾಗಬೇಕು. ಅದು ಬಿಟ್ಟು ಬರೀ ನೀವು ಯಾವುದೋ ಒಂದು ದಲಿತರು ಆದಿವಾಸಿ ಹಣ ತಗೊಂಡು ನಿಮ್ಮ ಐದು ತ್ಯಾಪೆ ಹಚ್ಚು ಸ್ಕೀಮ್ಗಳು ಮಾಡಿಕೊಂಡು ನೀವು ಇನ್ನೂ 5 ವರ್ಷ ಕಾಲ ಕಳೀತೀರಾ ಅಂದರೆ ಅದನ್ನು ನಾವು ಒಪ್ಪಕ್ಕಾಗಲ್ಲ. ಇವಾಗಲೇ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಲೋಕಸಭೆ ಚುನಾವಣೆ ಆಗಿದೆ. ಈ ಸಂದರ್ಭದಲ್ಲಿ ಸಮಯ ಬಂದಿದೆ, ಜಾತಿ ಜನಗಣತಿ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡೋ ತಕ್ಕಂತೆ ಯೋಜನೆಗಳು ತರ್ರಿ ಅಂತ ನಾವು ಬೇಡಿಕೆ.